Siddaramaiah MUDA ಹಗರಣದಿಂದ ಒಮ್ಮೆಲೆ ತಮ್ಮ ಹೆಸರನ್ನ ಮುಕ್ತವಾಗಿಸೋದಕ್ಕೆ ಸುವರ್ಣ ಅವಕಾಶ ಸಿಕ್ಕಿದೆಯಾ? ಈ ಎಫ್‌ಐಆರ್ ಒಂದ್ ರೀತಿಯಲ್ಲಿ ಸಿಎಂ ಪಾಲಿಗೆ ವರದಾನನ? ಸಿಎಂ ಸಿದ್ದರಾಮಯ್ಯನವರ ವಿಚಾರವಾಗಿ ಹೈಕೋರ್ಟ್ನ ಅವಲೋಕನಗಳೇನು? ಈಗ ರಾಜಕೀಯವಾಗಿ ಮಾತ್ರ ಅಲ್ಲ, ಕಾನೂನಿನ ಕಣ್ಣಿನಿಂದಲೂ ನೋಡೋದ್ರಿಂದ ಅವರೀಗ ನ್ಯಾಯಾಲಯದಿಂದ ಕ್ಲೀನ್ ಚಿಟ್ ಪಡೆಯೋದು ಯಾಕಿಲ್ಲಿ ಬಹಳ ಮುಖ್ಯ ಆಗುತ್ತೆ. ತನಿಖೆಯನ್ನ ಮತ್ತಷ್ಟು ವಿರೋಧಿಸದೆ ನ್ಯಾಯಾಲಯದಿಂದಲೇ ಕ್ಲೀನ್ ಚಿಟ್ ಪಡೆಯೋದು ಒಳ್ಳೇದಲ್ವಾ? ಪ್ರಸ್ತುತ ಕೋರ್ಟ್ನ ಮಂಜೂರಾತಿ ಆರೋಪಗಳ ತನಿಖೆಗೆ ಮಾತ್ರನೇ ಹೊರತು ಕಾನೂನು ಕ್ರಮಕ್ಕೆ ಅಲ್ಲ ಅಂತ ಬಿಜೆಪಿಗೆ ಯಾರು ಹೇಳ್ತಾರೆ? ಬಿಜೆಪಿ ಯಾವಾಗ್ಲೂ ವಾಸ್ತವಗಳನ್ನ ತಿರುಚಿ ಪ್ರಚಾರ ಮಾಡೋದು ಯಾಕೆ? ತನ್ನ ತೀರ್ಪನ್ನ ತಿರುಚಲಾಗಿರೋದನ್ನ ಕೋರ್ಟ್ ಕೂಡ ಗಮನಿಸಬೇಕಲ್ವಾ? ಮೂಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಎಫ್‌ಐಆರ್ ಆಗಿರುವ ಬಳಿಕ ಅವರಿಗೆ ಎದುರಾಗಿರುವಂತಹ ಕಾನೂನು ಹಾಗೂ ರಾಜಕೀಯ ಸವಾಲುಗಳೇನೇನು ಹಾಗೂ ಆ ಸವಾಲುಗಳಲ್ಲಿ ಅವರಿಗೆ ಒದಗಿ ಬಂದಿರುವಂತಹ ಅವಕಾಶಗಳು ಏನೇನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೆ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಸಿದ್ದರಾಮಯ್ಯ ಅವರ ವಿರುದ್ಧ ಎಫ್‌ಐಆರ್ ಆಗಿರೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅನ್ನೋದ್ರ ಬಗ್ಗೆ ಕೆಳಗಡೆ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮೂಡಾ ಪ್ರಕರಣದ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಮೈಸೂರು ಲೋಕಾಯುಕ್ತದಲ್ಲಿ ಎಫ್‌ಐಆರ್ ದಾಖಲಾಗಿದೆ. ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಮೈಸೂರು ಲೋಕಾಯುಕ್ತಕ್ಕೆ ಆದೇಶಿಸಿದ ಬೆನ್ನಲ್ಲೇ ಎಫ್‌ಐಆರ್ ದಾಖಲಾಗಿದ್ದು, ತನಿಖೆಯ ಈ ಹಂತ ಸಿದ್ದರಾಮಯ್ಯ ಅವರ ಪಾಲಿಗೆ ಬಹಳ ಮಹತ್ವದ್ದಾಗಲಿದೆ. ಇಲ್ಲಿ ಎರಡು ಅಂಶಗಳ ಹಿನ್ನೆಲೆಯಲ್ಲಿ ಈ ಒಂದು ಬೆಳವಣಿಗೆಯನ್ನ ನಾವು ನೋಡಬೇಕು. ಮೊದಲನೇದಾಗಿ, ತನಿಖೆಯಿಂದ ತಪ್ಪಿಸಿಕೊಳ್ಳೋದ್ರಿಂದ ಏನನ್ನಾದ್ರೂ ಸಾಧಿಸಿದಂತಾಗುತ್ತಾ ಅಂತ ಕೇಳ್ಕೊಳ್ಳೋದು ಬಹಳ ಅಗತ್ಯ. ಅನುಮಾನಗಳು ಬೆಳೆಯೋದಕ್ಕೆ ಅವಕಾಶವಿರದಂತೆ ತನಿಖೆಯನ್ನ ಎದುರಿಸಿ ಆ ಮೂಲಕ ಪ್ರಾಮಾಣಿಕತೆ ಸಾಬೀತುಪಡಿಸೋದು ಸಿಎಂ ಘನತೆಯನ್ನ ಹೆಚ್ಚಿಸಲಿದೆ. ಇನ್ನು ಎರಡನೇದಾಗಿ, ಸಿದ್ದರಾಮಯ್ಯ ಅವರಿಂದ ಏನೂ ತಪ್ಪಾಗಿಲ್ಲ ಅಂತ ತನಿಖೆಯಿಂದ ಗೊತ್ತಾದ್ರೆ ಅದು ಸಿದ್ದರಾಮಯ್ಯನವರು ಕ್ಲೀನ್ ಚಿಟ್ ಪಡೆಯೋದಕ್ಕೆ ನೆರವಾಗುತ್ತೆ. ರಾಜ್ಯಪಾಲರು ನೀಡಿದಂತಹ ಪ್ರಾಸಿಕ್ಯೂಷನ್ ಆದೇಶ ವಜಾ ಮಾಡುವಂತೆ ಸಿದ್ದರಾಮಯ್ಯ ಸಲ್ಲಿಸಿದಂತಹ ಅರ್ಜಿಯನ್ನು ವಜಾಗೊಳಿಸಿ ನೀಡುವಂತಹ ತೀರ್ಪಿನಲ್ಲಿ ಹೈಕೋರ್ಟ್ ತನಿಖೆಯ ಅಗತ್ಯವನ್ನ ಪ್ರತಿಪಾದಿಸಿತ್ತು. ಹೈಕೋರ್ಟ್ ಮಾಡಿರುವಂತಹ ಎರಡು ಟಿಪ್ಪಣಿಗಳನ್ನ ನಾವಿಲ್ಲಿ ಗಮನಿಸಬೇಕು. ಮೊದಲನೇದಾಗಿ, ಇದೊಂದು ಸಾಮಾನ್ಯ ವ್ಯಕ್ತಿಯ ಪ್ರಕರಣ ಆಗಿದ್ದಿದ್ರೆ ಆತ ತನಿಖೆಯನ್ನು ಎದುರಿಸೋದಕ್ಕೆ ಹಿಂಜರಿತಾ ಇರಲಿಲ್ಲ. ಹಾಗಾಗಿ ಈ ನ್ಯಾಯಾಲಯದ ಅಭಿಪ್ರಾಯದಲ್ಲಿ ಬಡ ಮಧ್ಯಮ ವರ್ಗ ಹಾಗೂ ಪ್ರತಿಯೊಬ್ಬ ನಾಗರಿಕನ ನಾಯಕನಾಗಿರುವಂತಹ ಸಿದ್ದರಾಮಯ್ಯ ಅವರು ಯಾವುದೇ ತನಿಖೆ ಎದುರಿಸೋದಕ್ಕೆ ಹಿಂಜರಿಬಾರದು. ಮುಖ್ಯಮಂತ್ರಿ ಅವರ ಪತ್ನಿ 56 ಕೋಟಿ ರೂಪಾಯಿ ಫಲಾನುಭವಿಯಾಗಿದ್ದಾರೆ. ಸಂಶಯದ ಸುಳಿ ಮತ್ತು ಗಂಭೀರ ಆರೋಪಗಳು ವ್ಯಕ್ತವಾಗ್ತಾ ಇರೋದ್ರಿಂದ ಪ್ರಕರಣದಲ್ಲಿ ತನಿಖೆ ಅಗತ್ಯ ಇದೆ. ಇನ್ನು ಎರಡನೇದಾಗಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರಿಗೆ 50-50 ಅನುಪಾತದಲ್ಲಿ 14 ನಿವೇಶನಗಳನ್ನ ಪರಿಹಾರದ ರೂಪದಲ್ಲಿ ಮಂಜೂರು ಮಾಡೋದಕ್ಕೆ ಕಾರಣವಾದಂಥ ಮೂಡ ನಿರ್ಣಯವನ್ನ ಕಾನೂನಿಗೆ ವಿರುದ್ಧವಾಗಿದೆ ಅಂತ ಹಿಂಪಡೆಯಲಾಗಿದೆ. ಹೀಗಾಗಿ ಅಕ್ರಮವಾದ ಈ ನಿರ್ಣಯದ ಆಧಾರದಲ್ಲಿ ಮಂಜೂರು ಮಾಡಲಾಗಿರುವಂತಹ 14 ನಿವೇಶನಗಳ ಗತಿ ಏನಾಗಲಿದೆ ಅನ್ನೋದನ್ನ ತಿಳಿಯೋದಕ್ಕೂ ಸಹ ತನಿಖೆ ಅಗತ್ಯವಾಗಿದೆ. ಮೂಡ ವಿವಾದವೆದ್ದಂಥ ಹೊತ್ತಿನಲ್ಲೇ ಒಂದು ವಾದ ಕೇಳಿಬಂದಿತ್ತು.
ಆರಂಭದಲ್ಲಿಯೇ ಜಮೀನನ್ನ ವಾಪಸ್ ಕೊಟ್ಟು ಇದನ್ನೆಲ್ಲ ತಪ್ಪಿಸಬಹುದು ಅನ್ನುವಂಥ ವಾದ ಅದಾಗಿತ್ತು. ಆದ್ರೆ ಸಿಎಂ ಹಾಗೆ ಮಾಡಲಿಲ್ಲ. ಈಗ ಮತ್ತೊಂದು ಅವಕಾಶ ಸಿಕ್ಕಿದೆ. ತನಿಖೆಯನ್ನ ಎದುರಿಸಿ ತಮ್ಮ ಪ್ರಾಮಾಣಿಕತೆಯನ್ನ ರೂಪಿಸೋದಿಕ್ಕೆ ಇದು ಬಹಳ ಮಹತ್ವದ ಸಂದರ್ಭ. ತೀರ್ಪಿನಲ್ಲಿ ಹೈಕೋರ್ಟ್ ಸಚಿವ ಸಂಪುಟದ ತೀರ್ಮಾನ ನಿಷ್ಪಕ್ಷಪಾತವಾಗಿರೋದು ಸಾಧ್ಯ ಇಲ್ಲ. ಹಾಗಾಗಿ ಸಚಿವ ಸಂಪುಟದ ಶಿಫಾರಸನ್ನ ರಾಜ್ಯಪಾಲರು ತಿರಸ್ಕರಿಸಿದ್ದು ಸರಿಯಾಗಿದೆ ಅಂತ ಹೇಳಿತ್ತು. ಸಿಎಂ ಕುಟುಂಬಸ್ಥರು ಫಲಾನುಭವಿಗಳಾಗಿದ್ದಾರೆ, ಹೀಗಾಗಿ ರಾಜ್ಯಪಾಲರ ಕ್ರಮ ಸೂಕ್ತವಾಗಿದೆ ಅಂತ ಕೂಡ ಹೈಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿತ್ತು. ಹಾಗೇನೆ ಸಿಎಂ ಎತ್ತಿದಂತಹ ಎಲ್ಲಾ ಕಾನೂನಿನ ಪ್ರಶ್ನೆಗಳನ್ನ ತಿರಸ್ಕರಿಸಲಾಗಿದೆ ಅಂತ ಕೂಡ ತನ್ನ ತೀರ್ಪಿನಲ್ಲಿ ಹೈಕೋರ್ಟ್ ಹೇಳಿತ್ತು. ಪ್ರಕರಣದಲ್ಲಿ ತನಿಖೆಯೇ ಇನ್ನೂ ಆರಂಭವಾಗಿಲ್ಲವಾದ್ರಿಂದ BNSS section 218ರ ಅಡಿ ಅಭಿಯೋಜನ ಮಂಜೂರಾತಿ ಸಂದರ್ಭ ಈಗ ಉದ್ಭವವಾಗಿಲ್ಲ ಅಂತ ಅಂದಿದ್ದಲ್ಲದೆ ರಾಜ್ಯಪಾಲರ ಆದೇಶವನ್ನ PC ಕಾಯ್ದೆ ಸೆಕ್ಷನ್ 17Aಗೆ ಸೀಮಿತವಾಗಿ ಪರಿಗಣಿಸಲಾಗಿದೆ ಅಂತ ಹೇಳಿತ್ತು. ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಅರ್ಜಿದಾರರ ಪಾತ್ರ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯ ಮತ್ತು ಕುಟುಂಬದ ವಿಚಾರದಲ್ಲಿ ಹೈಕೋರ್ಟ್ ಮಾಡಿದಂಥ ಟಿಪ್ಪಣಿಯನ್ನ ಗಮನಿಸಬೇಕು. ಮುಖ್ಯಮಂತ್ರಿ ಕುಟುಂಬಕ್ಕೆ ಅನುಕೂಲ ಆಗೋ ಹಾಗೆ ನಿಯಮಗಳನ್ನ ಬದಲಿಸಿರೋದನ್ನ ತನಿಖೆ ನಡೆಸಬೇಕಾಗಿದೆ. ಇದು ತನಿಖೆ ಆಗಬೇಕಾಗಿಲ್ಲ ಅನ್ನೋದಾದ್ರೆ ಇನ್ನು ಯಾವ ಪ್ರಕರಣ ತನಿಖೆಗೆ ಅರ್ಹ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟವಾಗ್ತಿದೆ ಅಂತ ಹೇಳಿತ್ತು. 2004ರಲ್ಲಿ ಮಲ್ಲಿಕಾರ್ಜುನೆಯ ಕೆಸರೆ ಗ್ರಾಮದ 3.16 ಎಕರೆ ಭೂಮಿ ಖರೀದಿ ಮಾಡಿದಾಗಿನಿಂದ 2010ರಲ್ಲಿ ಪಾರ್ವತಿ ಅವರಿಗೆ ದಾನ ಮಾಡಿರೋದು ಸೇರಿ 2010ರಿಂದ ಆರೋಪಗಳು ಅಂತ ಅಂದುಕೊಂಡ್ರು ತನಿಖೆ ಅಗತ್ಯವಾಗಿದೆ ಅಂತ ಹೇಳಿದ್ರು. ಪಾರ್ವತಿ ಅವರು ಆಗದಿದ್ದಿದ್ರೆ ಅಷ್ಟು ವೇಗದಲ್ಲಿ ಕಡತಗಳು ಮುಂದೆ ಹೋಗ್ತಾ ಇರಲಿಲ್ಲ. ಮೈಸೂರಿನಿಂದ 15 ಕಿಲೋಮೀಟರ್ ದೂರದಲ್ಲಿರುವಂತಹ ಆಕ್ಷೇಪಾರ್ಹವಾದ ಭೂಮಿಗೆ ಪರಿಹಾರದ ನಿವೇಶನಗಳನ್ನ ಮೈಸೂರಿನ ಹೃದಯ ಭಾಗದಲ್ಲಿ ನೀಡಲಾಗ್ತಾ ಇರಲಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇರದಿದ್ರೆ, ಅತ್ಯುನ್ನತ ಸ್ಥಾನದಲ್ಲಿ ಕೂರ್ದಿದ್ದಿದ್ರೆ ಇಷ್ಟು ದೊಡ್ಡ ಮಟ್ಟದ ಲಾಭ ದೊರೀತಾ ಇರಲಿಲ್ಲ ಅನ್ನುವಂಥ ಆರೋಪಗಳ ಹಿನ್ನೆಲೆಯಲ್ಲಿ ಈ ಪ್ರಕರಣವು ತನಿಖೆಗೆ ಅರ್ಹವಾಗಿದೆ ಅಂತ ನ್ಯಾಯಾಲಯ ಅಭಿಪ್ರಾಯಪಟ್ಟಿತ್ತು. ಸಾಮಾನ್ಯ ಮನುಷ್ಯನಾಗಿದ್ರೆ ಇದು ಯಾವುದು ಕೂಡ ಇಷ್ಟು ಶೀಘ್ರವಾಗಿ ಸಾಧ್ಯ ಆಗ್ತಾ ಇರಲಿಲ್ಲ. ಸಿದ್ದರಾಮಯ್ಯನವರು ಹಾಲಿ ಪ್ರಕರಣದಲ್ಲಿ ಯಾವುದೇ ದಾಖಲೆಗೆ ಸಹಿ ಮಾಡದೇ ಇರಬಹುದು, ಶಿಫಾರಸು ಮಾಡದೇ ಇರಬಹುದು ಅಥವಾ ನಿರ್ಧಾರವನ್ನ ಕೈಗೊಳ್ಳದೇ ಇರಬಹುದು. ಇದರಿಂದ ಅವರು ಕಾಯ್ದೆಯಡಿ ವ್ಯಾಪ್ತಿಗೆ ತರೋದಕ್ಕೆ ಅಪರಾಧವನ್ನ ಎಸಗದಿರಬಹುದು. ಆದ್ರೆ ಫಲಾನುಭವಿ ಅನಾಮಿಕರಲ್ಲ, ಬದಲಿಗೆ ಮುಖ್ಯಮಂತ್ರಿಯವರ ಪತ್ನಿಯಾಗಿದ್ದಾರೆ. ಸಾರ್ವಜನಿಕವಾಗಿ ಸಿದ್ದರಾಮಯ್ಯ ಅವರು 62 ಕೋಟಿ ಕೊಟ್ರೆ ಮೂಡ ನಿವೇಶನಗಳನ್ನ ಹಿಂದಿರುಗಿಸೋದಾಗಿ ಘೋಷಣೆ ಮಾಡಿದ್ದಾರೆ. ಆದ್ರಿಂದ ಪತ್ನಿ ಈ ಎಲ್ಲಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದು ಆಕೆಯ ಬದುಕಿನಲ್ಲಿ ಏನಾಗ್ತಾ ಇದೆ ಅನ್ನೋದು ತಮಗ್ ಗೊತ್ತಿಲ್ಲ ಅಂತ ಹೇಳೋದಿಕ್ಕಾಗೋದಿಲ್ಲ. ಇಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅಥವಾ ಬೇರೆ ಯಾವುದೇ ಹುದ್ದೆಯ ಮೂಲಕ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿರೋದು ಮೇಲ್ನೋಟಕ್ಕೆ ಕಾಣುತ್ತೆ ಅಂತ ಹೈಕೋರ್ಟ್ ಹೇಳಿದೆ. ಇನ್ನು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ನ ಸೆಕ್ಷನ್ 7ರ ಎರಡನೇ ವಿವರಣೆಯನ್ನ ಹೈಕೋರ್ಟ್ ವ್ಯಾಖ್ಯಾನಿಸಿರುವ ರೀತಿಯ ಬಗ್ಗೆ ಭಿನ್ನಾಭಿಪ್ರಾಯ ಇದೆ. ಈ ರೀತಿ ಆ ಸೆಕ್ಷನ್ ಅನ್ನ ವ್ಯಾಖ್ಯಾನಿಸಬಹುದೇ ಅಂತ ಹಲವರು ಪ್ರಶ್ನೆ ಮಾಡಿದ್ದಾರೆ. ನ್ಯಾಯಾಧೀಶರು ಬಳಸಿರುವಂತಹ ಭಾಷೆ ಮತ್ತು ಧೋರಣೆಯಲ್ಲಿರುವ ಅಸಹನೆ ಅಸಹಜವಾಗಿದೆ ಅನ್ನುವಂಥ ಅಭಿಪ್ರಾಯ ಕೂಡ ವ್ಯಕ್ತವಾಗಿದೆ. ಅದೀಗ ತೀರ್ಪಿನ ವಿರುದ್ಧದ ಮೇಲ್ಮನವಿಯ ವಿಚಾರಣೆಯ ಬಳಿಕ ಸ್ಪಷ್ಟವಾಗಲಿದೆ. ಇದು ಆರೋಪಿಗಳ ತನಿಖೆಗೆ ನೀಡಲಾದಂತಹ ಆದೇಶನೇ ಹೊರತು ತನ್ನ ವಿರುದ್ಧ ಪ್ರಾಸಿಕ್ಯೂಷನ್ ಅಲ್ಲ ಅನ್ನೋದು ಮುಖ್ಯಮಂತ್ರಿಯವರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಿದೆ. ಹಾಗಾಗಿ ತನಿಖೆ ಎದುರಿಸುವ ಮೂಲಕ ಮುಖ್ಯಮಂತ್ರಿ ತಮ್ಮ ಮೇಲೆ ಬಂದಿರುವಂತಹ ಆರೋಪಗಳನ್ನ ನಿವಾರಿಸಿಕೊಳ್ಳೋದಿಕ್ಕೆ ಇರಬಹುದಾದಂತಹ ಅವಕಾಶವನ್ನ ಬಳಸ್ಕೊಳ್ಬೇಕಾಗಿದೆ. ಪ್ರಸ್ತುತ ಮಂಜೂರಾತಿ ಆರೋಪಗಳ ತನಿಖೆಗೆ ಮಾತ್ರನೇ ಹೊರತು ಕಾನೂನು ಕ್ರಮಕ್ಕೆ ಅಲ್ಲ ಅಂತ ಹೈಕೋರ್ಟ್ ಹೇಳಿದೆ. ತನಿಖೆಯ ನಂತರನೇ ಪ್ರಾಸಿಕ್ಯೂಷನ್ಗೆ ಅನುಮತಿಯ ಪ್ರಶ್ನೆ ಬರುತ್ತೆ. ತನಿಖೆಯನ್ನ ಹುದ್ದೆಯಲ್ಲಿದ್ದೇ ಎದುರಿಸೋದಿಕ್ಕೆ ಅವಕಾಶ ಇದೆ. ಹಾಗಾಗಿ ರಾಜೀನಾಮೆ ನೀಡುವಂತೆ ಒತ್ತಾಯಿಸ್ತಾ ಇರೋದು ಬಿಜೆಪಿಯವರ ಅನಗತ್ಯ ಗದ್ದಲವಾಗಿದೆ. ಎಲ್ಲಾ ವಿಚಾರದಲ್ಲೂ ಸತ್ಯವನ್ನ ತಿರುಚಿ ತಪ್ಪಾಗಿ ವ್ಯಾಖ್ಯಾನಿಸಿ ನೋಡೋದೇ ಬಿಜೆಪಿಯವ್ರ ಚಾಳಿ ಆಗ್ಬಿಟ್ಟಿದೆ. ಸುಳ್ಳುಗಳನ್ನ ಹೇಳುವಲ್ಲಿ ಮತ್ತು ಸತ್ಯವನ್ನ ಮರೆಮಾಚಿ ತಿರುಚಿ ಹೇಳುವಲ್ಲಿ ಬಿಜೆಪಿಯವರನ್ನ ಮೀರಿಸೋರು ಬೇರೆ ಯಾರೂ ಇಲ್ಲ. ಇನ್ನು ಸಿದ್ದರಾಮಯ್ಯ ಅವರ ವಿರುದ್ಧ ಮೂಡಾ ವಿಚಾರದಲ್ಲಿ ಅನಗತ್ಯವಾಗಿ ಮಾತಾಡೋದ್ರಲ್ಲೂ ಕೂಡ ಅದು ಹಿಂದೆ ಬಿದ್ದಿಲ್ಲ. ರಾಹುಲ್ ಗಾಂಧಿ ಅವರು ಸಂಪತ್ತಿನ ಸಮಾನ ಹಂಚಿಕೆ ಬಗ್ಗೆ ಮಾತಾಡಿದ್ರೆ ಮಂಗಲಸೂತ್ರವನ್ನ ಕಸೆಯಲಿದ್ದಾರೆ ಅಂತ ಸುಳ್ಳು ಹೇಳೋದು. ಭಾರತದಲ್ಲಿ ಸಂಪೂರ್ಣ ಸಮಾನತೆಯ ಸ್ಥಿತಿ ಬಂದ ಮೇಲೆ ಮೀಸಲಾತಿ ರದ್ದತಿ ಕುರಿತು ಕಾಂಗ್ರೆಸ್ ಚಿಂತಿಸಲಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ರೆ ಮೀಸಲಾತಿ ವಿರೋಧಿ ಹೇಳಿಕೆ ನೀಡಿದ್ದಾರೆ ಅಂತ ಸುಳ್ಳಾರೋಪ ಮಾಡೋದು. ಈ ರೀತಿ ತಿರುಚುವಿಕೆ ಮತ್ತು ಅಪಪ್ರಚಾರದ ಮೂಲಕನೇ ಚಾಲ್ತಿಯಲ್ಲಿರೋದಕ್ಕೆ ಬಯಸುತ್ತೆ ಬಿಜೆಪಿ. ಸಿದ್ದರಾಮಯ್ಯ ಅವರ ವಿಚಾರದಲ್ಲಿಯೂ ಕೂಡ ಬಿಜೆಪಿ ಆಧಾರರಹಿತ ಟೀಕೆಗಳು ಸಾಗಿಯೇ ಇವೆ. ತನ್ನ ಬಟ್ಲಲ್ಲಿ ಹೆಗ್ಗಣವನ್ನ ಇಟ್ಕೊಂಡು ಬಿಜೆಪಿ ಸಿದ್ದರಾಮಯ್ಯ ಅವರ ಬಟ್ಲಲ್ಲಿ ನೊಣ ಬಿದ್ದಿದೆ ಅಂತ ಆರೋಪ ಮಾಡ್ತಾ ಇದೆ ಅನ್ನೋದು ಈಗ ಎಲ್ರಿಗೂ ಗೊತ್ತಿರುವಂತಹ ಸತ್ಯ. ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವಂಥ ಯಾವುದೇ ನೈತಿಕತೆಯನ್ನ ಕರ್ನಾಟಕ ಬಿಜೆಪಿ ಆಗಲಿ ಅಥವಾ ದಿಲ್ಲಿ ಬಿಜೆಪಿ ಆಗಲಿ ಉಳಿಸ್ಕೊಂಡಿಲ್ಲ ಅನ್ನೋದು ಹಗಲಿನಷ್ಟೇ ಸ್ಪಷ್ಟವಾಗಿದೆ. ಸಿದ್ದರಾಮಯ್ಯ ಅವರ ವಿರುದ್ಧ ಬಿಜೆಪಿ ಭ್ರಷ್ಟಾಚಾರ ಆರೋಪ ಮಾಡ್ತಾ ಇದ್ರು ಆಳದಲ್ಲಿ ಬಿಜೆಪಿಗೆ ಸಿದ್ದರಾಮಯ್ಯ ಅವರ ರಾಜಕೀಯವೇ ಅಪಥ್ಯ. ಅವರನ್ನ ಅಧಿಕಾರದಿಂದ ಇಳಿಸೋದು ಒಂದೇ ಅದ್ರ ಗುರಿ ಅನ್ನೋದ್ರ ಬಗ್ಗೆ ಈಗ ಯಾವ ಸಂಶಯನೂ ಉಳಿದಿಲ್ಲ. ಸಿದ್ದರಾಮಯ್ಯ ಅವರ ಜಾತ್ಯತೀತ ಧೋರಣೆ, ಅವರ ಅಹಿಂದ ಅಸ್ಮಿತೆ, ರಾಜ್ಯಾದ್ಯಂತ ಅವರಿಗಿರುವಂತಹ ಜನಪ್ರಿಯತೆ, ಈಗ ಗ್ಯಾರಂಟಿಗಳ ಮೂಲಕ ರಾಜ್ಯದ ಉದ್ದಗಲಗಳಲ್ಲಿ ಅವರು ಗಳಿಸಿರುವಂತಹ ಜನಪ್ರೀತಿ, ಗೌರವ ಇದು ಯಾವುದನ್ನು ಕೂಡ ಬಿಜೆಪಿ ಸಹಿಸ್ಕೊಳ್ತಾ ಇಲ್ಲ. ಸಿದ್ದರಾಮಯ್ಯ ಅಧಿಕಾರದಲ್ಲಿರುವಷ್ಟು ದಿನ ಇಲ್ಲಿ ತನ್ನ ಆಟ ನಡೆಯದು, ಕಾಂಗ್ರೆಸ್ನಿಂದಲೇ ಬೇರೆ ಯಾರಾದ್ರೂ ಸಿಎಂ ಆದ್ರೂ ಪರವಾಗಿಲ್ಲ ಅನ್ನುವಂಥ ಧೋರಣೆ ಬಿಜೆಪಿಯದ್ದು. ಜೆಡಿಎಸ್ ಹಾಗೂ ಕುಮಾರಸ್ವಾಮಿ ಅವರದ್ದು ಕೂಡ ಅದೇ ಹಠ. ಅವೆಲ್ಲದಕ್ಕೂ ಖಡಕ್ ಆದಂಥ ಉತ್ತರವಾಗಿ ತಮ್ಮನ್ನ ತಾವು ತಪ್ಪಿತಸ್ಥರಲ್ಲ ಅಂತ ಸಾಬೀತುಪಡಿಸ್ಕೊಳ್ಳೋ ಮೂಲಕನೇ ಬಿಜೆಪಿಯ ಬಾಯನ್ನು ಮುಚ್ಚಿಸೋದಿಕ್ಕೂ ಸಿದ್ದರಾಮಯ್ಯನವರಿಗೆ ಈಗ ಅವಕಾಶ ಸಿಕ್ಕಿದೆ. ಬಿಜೆಪಿ ಜೆಡಿಎಸ್ಗಳ ರಾಜಕೀಯ ಸವಾಲಿಗೂ ಕಾನೂನಿನ ಕ್ಲೀನ್ ಚೀಟ್ ಪಡೆದು ಸೂಕ್ತ ತಿರುಗೇಟ್ ನೀಡುವಂತಹ ಅವಕಾಶ ಹಾಗೂ ಅಗತ್ಯ ಎರಡು ಸಿದ್ದರಾಮಯ್ಯ ಅವರೆದುರು ಇದೆ. ಆದಷ್ಟು ಬೇಗ ತನಿಖೆ ಮುಗಿದು ಅದ್ರ ಫಲಿತಾಂಶ ಎದುರು ಬಂದ್ರೆ, ಅದು ಸಿದ್ದರಾಮಯ್ಯ ಅವರ ಪರವಾಗಿದ್ರೆ ಬಿಜೆಪಿ ಹಾಗೂ ಜೆಡಿಎಸ್ಗಳ ಬಾಯಿಗೆ ಬೀಗ ಬೀಳುತ್ತೆ. ರಾಜಕೀಯವಾಗಿ ಸಿದ್ದರಾಮಯ್ಯ ಇನ್ನಷ್ಟು ಪ್ರಬಲರಾಗ್ತಾರೆ. ಜನರ ನಡುವೆ ಅವರ ವಿಶ್ವಾಸಾರ್ಹತೆ ಹಾಗೂ ಜನಪ್ರಿಯತೆ ಇನ್ನಷ್ಟು ಬೆಳೆಯುತ್ತೆ. ಅದಕ್ಕಾಗಿ ಒಂದು ಕಾನೂನು ಹಾಗೂ ರಾಜಕೀಯ ಹೋರಾಟಕ್ಕೆ ಸಿಎಂ ಸಿದ್ದರಾಮಯ್ಯ ಈಗ ಸಜ್ಜಾಗಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.